ಹೇ ಗಾಯ್ಸ್, ಇವತ್ತು 2025ದು first day, 1st of January. So ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆ ಬೆಳಗ್ಗೆ ಮೊಬೈಲ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಅಭಿ ನಾನು ಯಾಟಕ್ಕಿಲ್ಲ ಅಂತ ಸೈಡ್ ಕುತ್ಕೊಂಡ್ಬಿಟ್ಟಿದ್ದಾನೆ.
ನಾನು ಈ ಆಟಕ್ಕೆ ಇಲ್ವೂ ಇಲ್ಲ, ಹೆಂಗಿದ್ರೆ ಈ ವ್ಲಾಗ್ ಅಪ್ಲೋಡ್ ಆಗೋದು ಇಲ್ಲ ಗೈಸ್.
ಆಗುತ್ತೆ ಗೈಸ್, ನಾನೇ ಅಪ್ಲೋಡ್ ಮಾಡ್ತೀನಿ, don't worry.
ನೋಡಿ ನೋಡಿ.
ಸೊ ಇವಾಗ ಟೈಮ್ ಬಂದು 8:30. ಸೊ ನಮ್ಮದು ಇವತ್ತಿನ ಪ್ಲ್ಯಾನ್ ಬಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಲಂಚ್ ಮಾಡಿಕೊಂಡು, ಮನೇಲೇ ಸ್ವಲ್ಪ ಚಿಲ್ ಮಾಡಿಕೊಂಡು, ಆಮೇಲೆ ಈವ್ನಿಂಗ್ ನಮ್ಮ ಓನರ್ ಆಂಟಿ ಊಟಕ್ಕೆ ಕರೆದಿದ್ದಾರೆ. ಸೊ ಅವ್ರ ಮನೆಗೆ ಹೋಗಿ ಬರೋದಷ್ಟೇ ಇವತ್ತಿನ ಪ್ಲ್ಯಾನ್ ನಮ್ಮದು. ಇವತ್ತು ಫುಲ್ ಡೇ ನಾವು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿನಿ, ನೋಡೋಣ ಹೆಂಗಾಗುತ್ತೆ ಅಂತ.
ಮಾಡ್ತೀಯಾ ಮಾಡ್ತೀಯಾ ಬಿಡು ನೀನು.
ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ ಅಭಿದು, ಲಂಚ್ ನಂದು ಅಂತ ನಾನೇ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸೊ ಅಭಿ ಬ್ರೇಕ್ಫಾಸ್ಟ್ ಮಾಡ್ತಾನೆ. ಏನು ಮಾಡ್ತೀಯ ಅಭಿ ಬ್ರೇಕ್ಫಾಸ್ಟ್ಗೆ? ಆ್ಯಕ್ಚುಲಿ ಅವಕಾಡೋ ಟೋಸ್ಟ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ.
ಹಣ್ಣಾಗೈತಾ?
ಆಗಿರುತ್ತೆ ಅಂತ ಅನಿಸುತ್ತೆ, ನೋಡೋಣ ಬಾ. ಆಗಿದ್ರೆ ಅಭಿ ಕೈಲೇ ಮಾಡಿಸ್ತೀನಿ ಅನ್ಸುತ್ತೆ ಮೋಸ್ಟ್ಲಿ ಇವತ್ತು. ನಾನು ಹೇಳ್ಬಿಟ್ಟಿದ್ದೆ ಅವನಿಗೆ ಮುಂಚೆನೆ ನಿಂದೇ ಬ್ರೇಕ್ಫಾಸ್ಟ್ ಅಂತ. ಸೊ ಬಾ.
2025 ಬಂದಿದೆ, ಹೇರ್ ಕಟ್ ಮಾಡಿಸೋ ಟೈಮ್.
ಹೌದು, ಇವತ್ತೇ ಮಾಡಿಸ್ತೀಯಾ?
ಇವತ್ತು ರಜಾ ಅಲ್ವಾ ಎಲ್ಲ?
ಓ ಯಾ, ಎಲ್ಲ ಕಡೆ ರಜಾ ಇರೋದ್ರಿಂದ ನಾವೆಲ್ಲೂ ಹೋಗ್ತಾ ಇಲ್ಲ ಇವತ್ತು. ಎಲ್ಲ ಶಾಪ್ಸು ಕ್ಲೋಸು. ಸೊ ಮನೆಯಲ್ಲೇ ಇರೋಣ ಅನ್ನೋ ಪ್ಲ್ಯಾನ್ ನಮ್ದು ಇವತ್ತು.
ನೀನ್ ಬಿಟ್ರೆ ಇನ್ನೂ ಅರ್ಧ ಗಂಟೆ ಇಲ್ಲೇ ಇರ್ತೀಯಾ? ಸ್ಟಾರ್ಟ್ ಮಾಡ್ತೀನಿ.
ಬಾಯ್ತು. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀವಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಯೂಶ್ವಲಿ ನಾವು ಬ್ರೇಕ್ಫಾಸ್ಟ್ಗೆ ಲೈಟಾಗಿ ಏನಾದ್ರು ತಿಂತೀವಿ, ಓಟ್ಸು, ಬ್ರೆಡ್ ಟೋಸ್ಟ್ ಅಥವಾ ಬ್ರೆಡ್ ಆಮ್ಲೆಟ್ ಥರ. ಯಾಕೆಂದರೆ ಆಫೀಸ್ಗೆ 8 o'clockಗೆ ಹೋಗ್ಬಿಡೋದ್ರಿಂದ ಬೆಳಗ್ಗೆ ಬೆಳಗ್ಗೆ ತಿನ್ನೋಕ್ಕಾಗಲ್ಲ ನಮಗೆ ಅಂತ ಲೈಟ್ ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋಗ್ತೀವಿ. ಆದರೆ ವೀಕೆಂಡ್ಸ್ ಚೆನ್ನಾಗಿ ಏನಾದರೂ ಮಾಡ್ಕೋತೀವಿ. ಇವತ್ತು ಎದ್ದಿದ್ದು ಸ್ವಲ್ಪ ಲೇಟಾಗಿ ಹೋಗಿದ್ರಿಂದ ಗ್ವಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಭಿಗೂ ತುಂಬ ಇಷ್ಟ ಗ್ವಾಕ್, ನಮಗೂ ತುಂಬ ಇಷ್ಟ. ಸೊ ಇವತ್ತು ಮಾಡ್ತಾಯಿದ್ದೀವಿ. ಹೆಂಗೆ ಮಾಡೋದು ಅಂತ ಬ್ರೀಫಾಗಿ ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಅಭಿ ಕಟ್ ಮಾಡ್ತಾ ಇದ್ದಾನೆ. ಎಲ್ಲರೂ Daily Vlog ಮಾಡಿ ಅಂತಾರೆ, ಆದರೆ ನಾವು ಡೈಲಿ ಆಫೀಸ್ಗೆ ಹೋಗೋದ್ರಿಂದ ಟೈಮ್ ಸಿಗಲ್ಲ ವ್ಲಾಗ್ ಮಾಡೋಕ್ಕೆ. ಈ ಥರ ವೀಕೆಂಡಲ್ಲಿ ಮಾಡೋಣ ಅಂತಂದರೆ ನಮ್ಮ ವೀಕೆಂಡ್ಸ್ ಹಿಂಗೇನೆ, ಬರೀ ಕುಕ್ಕಿಂಗು ಈಟಿಂಗಲ್ಲೇ ಕಳೆದೋಗುತ್ತೆ. ಅಭಿ ಹಂಗೂ ಇವತ್ತು ಫಸ್ಟ್ ಟೈಮ್ ವ್ಲಾಗ್ ಮಾಡ್ತೀನಿ ಅಂತ ನಾನೇ ಹೇಳಿದ್ರು ಇವನು ರೆಡಿ ಇಲ್ಲ ಇವತ್ತು. ನಾನು ಫೋರ್ಸಿಬ್ಲಿ ಇವತ್ತು ವ್ಲಾಗ್ ಮಾಡ್ತಿರೋದು ಇವನಿಗೆ ಒಪ್ಸಿ.
ನೀನು ಮನ್ಸಿಗೆ ತಗೋಬಿಟ್ಟಿದ್ಯಾ ಇವಾಗ, ಇವ್ನು ಇಷ್ಟ ಆಡ್ಕೊಂಡ ಮೇಲೆ ಹಿಂಗಾದ್ರೂ ಮಾಡಿ ಈ ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ಲೇಬೇಕು ಅಂತ.
ಹೌದು, ಒಂದು ಅಟ್ಲೀಸ್ಟ್ ಒಂದು 3 ಮಂತ್ಸಿಂದ ಅಂತ ಇದ್ದೀನಿ ಅನ್ಸುತ್ತೆ ನಾನು ವ್ಲಾಗ್ ಮಾಡ್ತೀನಿ, Daily Vlog ಮಾಡ್ತೀನಿ ಅಂತ.
ನೋಡ್ತೀನಿ.
ಆದರೆ ಕಷ್ಟ Daily Vlog ಮಾಡೋದು.
ಆ ಕೈ ಹಿಡ್ಕೊಳಕ್ ಪರಾಡ್ತಿದೀಯ, ಟ್ರೈಪಾಡ್ ಹಿಡ್ಕೊಂಡು ಹಿಡ್ಕೊಂಡು ಅಭ್ಯಾಸ ಆಗೋಗ್ಬಿಟ್ಟು ನಿನಗೆ.
ಹೌದು, ನಿಜ.
ಕೈ ನೋವು ಕೈ ನೋವು ಅಂತ 3 ಸಾರಿ ಇಳ್ಸವಳೆ. Daily Vlog ಮಾಡೋರ್ ಲಕ್ಷಣ.
ಅದೇ ರೀಸನ್ಗೆ ಮಾಡ್ತಿರ್ಲಿಲ್ಲ ನಾನು, ಇನ್ಮೇಲೆ ಅಭ್ಯಾಸ ಆಗತ್ತೆ.
ಹೌದೌದು, ಭಾರಿ ಇಂಟ್ರೆಸ್ಟಿಂಗ್ ರುಟೀನ್ ನಿಂದು ಡೈಲಿ. ಪಾಪ.
ನಾವು ನೋಡಿ ರುಚಿ ರುಚಿಯಾದ ಅಡುಗೆ ಮಾಡ್ಕೊಂಡು ತಿನ್ನೋದೇ ನಮ್ಮ ರುಟೀನ್.
ಚೆನ್ನಾಗಿ ಕಟ್ ಮಾಡ್ತೀಯ ಕಣ.
ಹೇಳದ್ನಲ್ಲ,
ಏನು
Official chopper in the house ಅಂತ.
ಅವಕಾಡೋ ಕಟ್ ಮಾಡ್ತಾ ಇದ್ದಾನೆ. ಚೆನ್ನಾಗಿ ಕಟ್ ಮಾಡ್ತಾನೆ ಬಿ ಅವಕಾಡೋ. ಹಾಂ,
ಅದೇ ಟ್ರಿಕ್.
ಆದರೆ ಕಾಯಿ ಅನ್ನಿಸ್ತಾ ಇದೆ ಅಲ್ವಾ?
ಮಿಕ್ಸಿಗೆ ಹಾಕೊಂಡು ರುಬ್ಬಿಡೋಣ.
ಮಾಡ್ಬೋದು ಹಂಗೂನು.
ಅವತ್ತು ಯಾರೋ ಐಡಿಯಾ ಕೊಟ್ರಲ್ಲ, ನೀನು ಲಾಸ್ಟ್ ಟೈಮ್ ಮಾಡಿದ್ದಾಗಲೂ ಹಿಂಗೆ ಕಾಯಿ ಸುಮ್ಮನೆ ಗ್ರ ಅನ್ಸಿ ಒಂದು ರೌಂಡು ಅಂತಂದ್ರು.
ಹೌದು,
ಇಲ್ಲ, ನಿನ್ನ ಹತ್ರ ಇದ್ದಿದೆಯಲ್ಲ, ಅದು ಮುರಿದೋಯ್ತಾ?
ಹಾಂ, ಚಾಪರ್ ಮುರಿದೋಗಿದೆ.
ಇಲ್ಲ, ಅದ್ರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ನೀನು ಅವತ್ತಿಂದ ರೆಡಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾಡಲೇ ಇಲ್ಲ ಅದನ್ನು.
ಅದು ಕಷ್ಟ ಇದೆ. ಇಲ್ಲೇ 10 ನಿಮಿಷ ಆಗೋಯ್ತು, ಇನ್ನು ಪ್ಲೇಟಿಗೆ ಬ್ರೇಕ್ಫಾಸ್ಟೇ ಬಂದಿಲ್ಲ. Daily Vlog ಮಾಡ ನೀನು?
ಹೌದು, Daily Vlog ಹಿಂಗೆ ಇರುತ್ತೆ.
ನೋಡ್ತೀನಿ.
ಅದು ಸ್ಪೂನಲ್ಲಿ ತೆಗೆದ್ರೆ ಸರಿಯಾಗಿ ಬರ್ತಾನೆ ಇಲ್ಲ.
ಕಾಯಿ ಅದು
ಜುಗಾಡ್ ಮಾಡ್ತಾ ಇದ್ದಾನೆ ಇವಾಗ ಮಿಕ್ಸಿಗೆ ಹಾಕ್ಬಿಟ್ಟು.
ಇದ್ದಿದ್ದೇ ಈ ಥರದ್ದು, ನಾನೇನು ಮಾಡಲಿ ಇವತ್ತು?
ಹೌದು, ಅದೇ ತಗೊಂಡೆ ಒಂದಿನ. ನಾನು ಬರೋ ಅಷ್ಟ್ರಲ್ಲಿ ಹಣ್ಣಾಗತ್ತೆ, ನಾವು ತಿನ್ನೋ ಅಷ್ಟ್ರಲ್ಲಿ ಅನ್ಕೊಂಡ್ಬಿಟ್ಟಿದ್ದೆ.
2 ಡೇಸ್ ಆಯ್ತು. ಏನಿಲ್ಲ ಗೈಸ್, ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ರೌಂಡ್ ಜೋರ ಅನ್ಸಿದ್ರೆ ನೀಟಾಗಿ ಆಗುತ್ತೆ.
ನೋಡೋಣ ಇವತ್ತು ಹೆಂಗಾಗತ್ತೆ ಅಂತ.
ಯಾ.
ಇಷ್ಟೇ ಗೈಸ್, ಒಂದು ಆನಿಯನ್ನು, ಒಂದು ಸ್ವಲ್ಪ ಟೊಮ್ಯಾಟೊ, ಒಂದು ಚಿಲ್ಲಿ ಮತ್ತು ಒಂದು ಸ್ವಲ್ಪ ಜಿಂಜರ್ ಹಾಕ್ಬಿಟ್ಟು ಅದನ್ನು ಈಗ ಗ್ರೈಂಡ್ ಮಾಡಿರೋ ಈಗ ವಾಕ್ ಹಾಕೊಂಡು
ಗ್ರೈಂಡ್ ಮಾಡಿರೋದೇನು ಬೇಡ, ಮ್ಯಾಶ್ ಮಾಡಿರೋದು ಸಾಕು.
ಮ್ಯಾಶ್ ಮಾಡಿರೋ ಈ ಅವಕಾಡೋಗೆ ಹಾಕ್ಬಿಟ್ಟು.
ಸ್ವಲ್ಪ ಸಾಲ್ಟು, ಸ್ವಲ್ಪ ಪೆಪ್ಪರ್.
ಹೌದಾ?
ಅಂದರೆ ನಮಗೆ ಸ್ವಲ್ಪ ಟೇಸ್ಟ್ಗೆ ಇರಲಿ ಅಂತ.
ಓಕೆ, ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡ್ಕೋತಾಯಿನಿ, ಅದ್ರ ಮೇಲೆ ಹಾಕೊಂಡು ತಿನ್ನೋದಷ್ಟೇ
ವೆರಿ ಸಾಲ್ಟ್.
ಮೇಲೆ. ಗೈಸ್, ನಮ್ಮ ಬ್ರೇಕ್ಫಾಸ್ಟ್ ರೆಡಿ ಇದೆ. ಇವನಾಗಲೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಹೇಗಿದೆ?
ಸಖತ್ತಾಗೆ.
ಹೌದಾ? ನಾನು ತಿಂತೀನಿ, ನಂಗೆ ತುಂಬ ಹಸುವಾಗ್ತಾ ಇದೆ.
ಬಲ್ಲಕಾಯಿ ಹಿಡ್ಕೊಂಡಿದ್ಲು, ಎಡ್ದಾಕೈ ಪೀಸ್ ಎತ್ಕೊಳಕ್ ಆಗ್ಲಿಲ್ಲ. ಈಗ ಫೋನ್ ಎಡ್ದಾಕೈ switch. Oh guys, what an amazing experience ನಿಮಗೆ. What an angle. ಮಜಾ ಮಾಡಿ.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ,
ಏನು ಹೊಸ್ದಾಗಿ ಹೇಳ್ತಿದ್ಯಾ?
ಸಖತ್ತಾಗಿದೆ ಗೈಸ್, ತುಂಬ ಹೆಲ್ದಿ. ನಾನು ಇವತ್ತಿಂದ ಬರೀ ಹೆಲ್ದಿ ತಿನ್ನಬೇಕು ಅಂತ ಡಿಸೈಡ್ ಮಾಡೀನಿ. ಆಗಲೇ ಒಂದು ಮಂತಿಂದ ಚಾಕ್ಲೇಟ್ ತಿನ್ನೋದು ಬಿಟ್ಟಿದ್ದೀನಿ, ಇವ್ನು ಇನ್ನೂ ಬಿಟ್ಟಿಲ್ಲ. ಸೊ ಇವತ್ತು ಅವಾಗಲೂ ದೋಸೆ ತಿಂತಾರೆ ಅದಕ್ಕೆ ಬೆಳಗ್ಗೆ ಬೆಳಗ್ಗೆ.
ನೀವು ಯಾರಾದರೂ ಟ್ರೈ ಮಾಡಿಲ್ಲ ಇನ್ನೂ ಅಂತಂದ್ರೆ ಖಂಡಿತ ಒಂದ್ಸರಿ ಟ್ರೈ ಮಾಡ್ಕೊಂಡು ನೋಡಿ. ಪಾಪ ಈ ವ್ಲಾಗ್ ಅಪ್ಲೋಡ್ ಆದರೆ ಇಲ್ಲ ನಿಮ್ಗೆ ಗೊತ್ತೇ ಆಗಲ್ಲ ನಾವು ಹಿಂಗೆಲ್ಲ ಮಾಡ್ಕೊಂಡು ತಿಂದ್ವಿ.
ಸಕ್ಕತ್ತಾಗಿದೆ ನಿಜ. ಆಫ್ ಮಾಡಿಬಿಡು.
ಸೊ ಇವತ್ತು ತುಂಬ ದಿನಗಳ ಬಳಿಕ ಫಿಲ್ಟರ್ ಕಾಫಿ ಮಾಡ್ತಾ ಇದ್ದಾಳೆ. ಡಿಕಾಕ್ಷನ್ ಹಾಕಕ್ಕೆ ಟೈಮ್ ಸಿಕ್ತು ಅಂತ.
ಹೊಸ ವರ್ಷದ ಪ್ರಯುಕ್ತ ಫಿಲ್ಟರ್ ಕಾಫಿ.
ಯಾ, ಆಲ್ಮೋಸ್ಟ್ ಖಾಲಿ ಆಗೋಯ್ತು ಅನ್ಸುತ್ತಲ್ವ ಪೌಡ್ರದ್ದು.
ಹೌದು, ಇನ್ನೊಂಚೂರಿದೆ,
ಆಮೇಲೆ ಇನ್ಸ್ಟೆಂಟ್ ನೆಸ್ಕೆಫೆ.
ಇನ್ನೊಂದೇನಾಗತ್ತೆ.
ಟೈಮ್ ಇವಾಗ 10:30 ಆಗಕ್ಕೆ ಬಂತು. ನಮ್ಮ ಕಾಫಿನೂ ರೆಡಿ ಇದೆ. ನಾವು ಡೈಲಿ 1 ಕಪ್ ಕಾಫಿ ಕುಡಿತೀವಿ, ಆದರೆ ಬೆಳಿಗ್ಗೆನೆ ಕುಡಿದ್ಬಿಡ್ತೀವಿ, ಅದಾದಮೇಲೆ ಏನು ಕಾಫಿ ಕುಡಿಯಲ್ಲ. ಸೊ ಫುಲ್ ಕಪ್ ಕುಡಿತೀವಿ ಯೂಶಲಿ ಒಂದು ಕಾಫಿ. ಯೂಶಲಿ ಏನಂತಾರೆ, ಇನ್ಸ್ಟೆಂಟ್ ಕಾಫಿನೇ ಕುಡಿಯೋದು. ಇವತ್ತು ಸ್ಪೆಷಲ್ ಡೇ ಅಂತ ಫಿಲ್ಟರ್ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ.
ಆದರೆ ಫಿಲ್ಟರ್ ಕಾಫಿ ಮಜಾನೇ ಬೇರೆ.
ಹೌದು.
ಗೈಸ್, ನಾನು ಇನ್ನೂ ಏನು ಸ್ನಾನ ಮಾಡಿಲ್ಲ, ಏನಿಲ್ಲ, ಏನೇನೋ ವ್ಲಾಗ್ ಮಾಡ್ಕೊಂಡು ನಿಮಗೆಲ್ಲ ತೋರ್ಸೋದಂತ ಒಂದು ಸರಿ ಇರಲ್ಲ ಹೇಳಿದೀನಿ. ಅಪ್ಲೋಡ್ ಗಿಪ್ಲೋಡ್ ಆದರೆ ಇದು
ಖಂಡಿತ ಅಪ್ಲೋಡ್ ಆಗುತ್ತೆ ಗೈಸ್.
ಅರ್ಧಂಬರ್ಧಕ್ಕೆ ನಿಂತೋಗ,
ಈ ಶಾಪ ಎಲ್ಲ ವರ್ಕ್ ಆಗಲ್ಲ ಗೈಸ್.
ಮೆಮೊರಿ ಫುಲ್ ಆಗೋಗ.
ಕಾಫಿ ಕುಡಿದು ಟಿವಿ ನೋಡಿಕೊಂಡು ಹಂಗೆ ಚಿಲ್ ಮಾಡ್ತಾ ಇದ್ವು. ಆಗಲೇ 11:30 ಆಗಿಬಿಟ್ಟಿದೆ. ನಾವು ಓನರ್ ಮನೆಗೆ ಡಿನ್ನರ್ಗೆ ಇನ್ವೈಟ್ ಮಾಡಿರೋದು ಅಂತ ಅನ್ಕೊಂಡಿದ್ವು, ಆದರೆ ಇವಾಗ ಹಂಗೋ ಫೋನ್ ಮಾಡಿದ್ದ, ಡಿನ್ನರ್ಗಲ್ವಂತೆ ಲಂಚ್ಗಂತೆ ಇನ್ವೈಟ್ ಮಾಡಿರೋದು. ಸೊ ನಾವು ಈಗ ಬೇಗ ಬೇಗ ಸ್ನಾನ ಮಾಡಿಕೊಂಡು ಹೊರಡಬೇಕು.
ತುಂಬ ಬೇಗ ಹೇಳೋಣ.
ಸೊ ರೆಡಿ ಆಗಿಬಿಟ್ಟು ಅವ್ರ ಮನೆಗೆ ಹೋಗ್ಬೇಕಾದ್ರೆ ಸಿಗೋಣ ಗೈಸ್. ಟೈಮ್ ಬಂದು 3 o'clock ಆಗಿದೆ. ಇವಾಗ ಹೊರಟಿದ್ದೀವಿ ರೆಡಿ ಆಗಿಬಿಟ್ಟು. 3 o'clock ಮನೇಲಿರಿ ಅಂತ ಹೇಳಿದ್ರು ಆಂಟಿ, ಮತ್ತೆ ಲೇಟು, ಒಂದು 10 minutes late ಆಗೋಗ್ತಾ ಇದ್ದೀವಿ. ಬೈತಾರೆ ಆ್ಯಸ್ ಯೂಶುವಲ್.
ಅವ್ರನ್ನ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ಗೆ ಅಡ್ಜಸ್ಟ್ ಮಾಡಿಸಿದ್ವಿ.
ಹೌದು, ಹಂಗೆ ಆಯಿತು ಇವಾಗ.
ಅವ್ರೊಂದು ಅರ್ಧ ಗಂಟೆ ಬೇಗನೆ ಹೇಳ್ತಾರೆ ಅನ್ಸುತ್ತೆ. ಹೊರಗಡೆ ನೋಡಕ್ಕೆ ಎಷ್ಟು ಬಿಸಿಲು ಬಿಸಿಲು ಥರ ಇತ್ತು, ಆದರೆ ಗಾಳಿ ಹೊಡಿತಾ ಇದೆ.
ಅದು ಚಳಿ. ಹೌದು, ಇಲ್ಲೆಲ್ಲ ಬೆಲ್ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿರ್ತಾರೆ ಈ ಥರ ಮೇನ್ ಗೇಟಲ್ಲಿ. ನೀವು ಯಾರ ಮನೆಗೆ ಹೋಗ್ತಿದ್ದೀರೋ ಅವ್ರ ಮನೆ ಬೆಲ್ ಒತ್ತಿದ್ರೆ ಅಲ್ಲಿ ಅವ್ರ ಮನೆಯಿಂದನೇ ಓಪನ್ ಮಾಡ್ಬೋದು.
ಇಲ್ಲಾಂದ್ರೆ ಅವ್ರ ಕಿಡಿ ಇಲ್ಲೇ ಇದೆ, ಇಲ್ಲಿಂದನೇ ಹೋಗ್ಬಿಡ್ಬೋದು.
ಹೌದು, ಅವ್ರು ಇರೋದು ಇದೆ ಅವರಲ್ಲಿ. ಸೊ ತೆಗೆದ್ಬೇಕಾದ್ರೂ ನೋಡ್ಬೋದು ಅವರು, ಅಥವಾ ನಾವು ಅಲ್ಲೇ ಮಾತಾಡ್ಬೋದು.
Hello hello Angu,
Hello,
Good morning.
good morning.
it is good afternoon.
Hello mama, alles klar?
Alles klar,
The Abby is eating this shit, what he's making. And no fire in the oven. No fire. Only click and bake.
He was more worried on what happened to the oven than what happened to us.
Yeah.
Yeah, I wanted to see the oven is in fire. I want to see this.
ನೋಡಿ ಗೈಸ್, ಆಂಟಿ ಪ್ಲೇಟ್ ಇಟ್ಬಿಟ್ಟು ಇದು ನಿನಗೆ ಅಂತ ಹೇಳ್ಬಿಟ್ಟು ಹೋಯ್ತವ್ರೆ. ನಾನು ಲಾಸ್ಟ್ ಟೈಮ್ ಈ ಥರದ್ದು ಒಂದು ಯಾವುದೋ ಪ್ಲೇಟ್ ತೊಗೊಂಡ್ಬಿಟ್ಟಿದೆ ಅಂದ್ಬಿಟ್ಟು ಇದು ಇದು ಅಬಿದು ಅಬಿದು ಅಂತ ಎತ್ಕೊಟ್ಟಿದ್ರು. ಯಾಕೆಂದ್ರೆ ಅವನಿಗೆ ಮಾತ್ರ ಲೆಗ್ ಪೀಸ್ ಕೊಡೋದು ಆಂಟಿ, ಸ್ಪೆಷಲ್ ಪೀಸಸ್ ಎಲ್ಲ ಅವನಿಗಂತೆ.
ಹೆಂಗೆ
Abi got the special.
So ಇವತ್ತು ಅಭಿ ಫೇವ್ರೇಟ್ ಮಾಡಿದ್ದಾರೆ. ಏನಿದು?
Duck biryani.
Duck biryani.
Duck biryani.
Okay.
ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ ನನಗೆ, ಆದರೆ ಸ್ಯಾಲಡ್ ಅಂತೆ ಇದು.
ಮೊಸರು ಬಜ್ಜಿ.
ಹಂಗೆ ಇದೆ ನೋಡೋಕ್ಕೆ.
ಮೊಸರು ಬಜ್ಜಿನೇ.
ಆಮೇಲೆ ಇದು ಪಿಕಲ್ ಚಿಲ್ಲಿಸ್, ಅಭಿಗೆ ತುಂಬ ಇಷ್ಟ.
ಪಿಕಲ್ ಚಿಲ್ಲೀಸ್. ಹ್ಞೂ.
ಆಂಟಿ ನನಗೆ ನ್ಯೂ ಇಯರ್ ಗಿಫ್ಟ್ ಕೊಟ್ಟಿದ್ದಾರೆ. ಅವರೇ ಕೈಯಲ್ಲಿ ಮಾಡಿರೋ ನಿಟ್ಟೆಡ್ ಹುಪ್. ಚೆನ್ನಾಗಿದೆ ಅಲ್ಲ?
ಏನು ಹೂಪ ಅದು?
ಹೌದು, ಹೂಪ್ ಇಯರಿಂಗ್ಸ್.
ಚೆನ್ನಾಗಿದೆ.
ಸಕ್ಕತ್ತಾಗಿದೆ.
Πες ότι εγώ το μωράκι θα το
Handmade. ಡೆಸರ್ಟ್ಗೆ biscuit ಕೊಟ್ಟಿದ್ದಾರೆ.
Denkt ihr nicht so. Ja.
ಬೆಣ್ಣೆ ಬಿಸ್ಕೆಟ್ ಥರ ಇದೆ ನೋಡೋಕ್ಕೆ.
It's not the same. Niemand ist.
ನಾನು ಬೆಣ್ಣೆ ಬಿಸ್ಕೆಟ್ ಅಂದ್ಕೊಂಡೆ, ಆದರೆ ಇದು ಗ್ರೀಕ್ ಕ್ರಿಸ್ಮಸ್ ಕೇಕ್ ಅಂತೆ. ಬೆಣ್ಣೆ ಬಿಸ್ಕೆಟ್ ಥರನೇ ಇದೆ ಅಲ್ವಾ ಟೇಸ್ಟು?
ಬೆಣ್ಣೆ ಬಿಸ್ಕೆಟ್ ಥರನೇ ಇದೆ.
ಇಟಾಲಿಯನ್ ಡೆಸರ್ಟ್
ಯಾವ್ದು ತಿನ್ನೋದು?
ಡಿಸೈಡ್ ಮಾಡು.
ಪ್ಯಾಕೆಟಲ್ಲಿರೋದು ಚೆನ್ನಾಗಿ ಅನಿಸ್ತಾ ಇದೆ.
ಹೌದಾ?
I will try this.
ನೋಡೋಕೆ ಚೆನ್ನಾಗಿದೆ ಎಲ್ಲಾನು. ಅದು ತುಂಬ ಸ್ವೀಟ್ ಅನ್ನಿಸ್ತಿದೆಯಪ್ಪ. ನಾನು ತಿನ್ನಲ್ಲ, I'm on diet. Actually I'm on no sweet diet.
I am on sea diet, sea food diet.
ಹೌದಾ? ಇದು ಸೀ ಫುಡ್ಡಾ?
I am on sea food diet.
Okay, ಬರೀ ಸೀ ಫುಡ್ ತಿನ್ನಲ್ವಾ ಹಾಗಿದ್ರೆ?
ಕಂಡಿದ್ದೆಲ್ಲ ತಿನ್ನೋದು.
ಚೆನ್ನಾಗಿದೆ ಸೀ ಡಯಟ್. ಸೊ ಇವಾಗ 6 ಗಂಟೆ ಆಗಿದೆ, ಹೊರಟಿದ್ದೀವಿ ನಾವಿಲ್ಲಿಂದ.
Gutes Neues.
Happy new year.
Happy New Year. Wish you guys all the Happy New Year. Make the best of them.
Okay mama, say happy new year.
Neues Jahr.
Gutes neues Jahr.
Gutes neues Jahr.
Ein gutes neues Jahr, Gesundheit. Und lass mal laufen, ne?
Mit Maskara.
Mascara.
ಇವನ್ ಮಾತು ಕೇಳ್ಕೊಂಡು ಜಾಕೆಟ್ ಹಾಕೊಳ್ದೆ ಹೋಗ್ಬಿಟ್ಟು ಫುಲ್ ಚಳಿ.
ಏನು 2 ನಿಮಿಷ ಇರೋದಷ್ಟೇ ಹೊರಗಡೆ.
ಆದರೂ ಚಳಿನೇ, ತುಂಬ ಚಳಿ. ಓಡ್ಕೊಂಡು ಬಂದಿರೋದು ಇವಾಗ ಮನೆಗೆ ಹೋಗ್ಬೇಡ ಫಸ್ಟು ಅಂತ. 6:15 ಆಗಿದೆ ಇವಾಗ. ಇವಾಗ ಮನೆಗೆ ಬಂದ್ವು. ತಿಂದು ತಿಂದು ಸುಸ್ತಾಗೋಯ್ತು ನನಗಂತೂ. ನಾವು ಒಂದು ವರ್ಷದ ಹಿಂದೆ ಜರ್ಮನಿಗೆ ಬಂದಿದ್ದ ದಿನ ಅವ್ರ ಮನೆಗೆ ಲಂಚ್ಗೆ ಹೋಗಿದ್ವು. ಸೇಮ್ ಡಿಶ್ ಅವತ್ತೂ ಮಾಡಿದ್ರು. ಒಂದು ವರ್ಷ ಆಯಿತು ಇವತ್ತಿಗೆ ನಾವು ಅವ್ರ ಮನೇಲಿ ನ್ಯೂ ಇಯರ್ ಲಂಚ್ ಮಾಡಿ.
ಸೇಮ್ ಊಟ ಮತ್ತೆ.
ಯಾ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಆಂಟಿನೂ ಹೇಳ್ತಾ ಇದ್ರು, ಒಂದು ವರ್ಷ ಆಗೋಯ್ತು ನೀವು ಬಂದು, ಅನಿಸ್ತಾನೆ ಇಲ್ಲ ಹಾಗೆ ಅಂತ. ಚೆನ್ನಾಗಿತ್ತಲ್ವಾ?
ಚೆನ್ನಾಗಿತ್ತು. ನನಗೆ ಮತ್ತೆ ಲೆಗ್ ಪೀಸ್ ಬೇರೆ ಕೊಟ್ಟಿದ್ರು, ಸಖತ್ತಾಗಿತ್ತು.
ಹೌದು, ನಮ್ಗಳ ಮನೇಲಿ ಮಾಡ್ತಾರಲ್ಲ ಹಂಗೇನೆ ಅವರು.
ಏನೋ ವ್ಲಾಗ್ ಮಾಡಲ್ಲ ಮಾಡಲ್ಲ ಅನ್ಕೊಂಡು ಕಂಪ್ಲೀಟಾಗಿ ಮಾಡ್ಬಿಟ್ಲು ಗೈಸ್.
ಹೌದು, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೋತಾ ಇದ್ದೀನಿ. ಯಾಕೆಂದರೆ
ಏ ರಾತ್ರಿ ಊಟ ತೋರ್ಸಲ್ವಾ?
ರಾತ್ರಿ ಊಟನೂ ತೋರಿಸ್ಬಿಟ್ರೆ ಇದು what I eat in a day ಆಗಿಬಿಡುತ್ತೆ, Daily vlog ಆಗಲ್ಲ. ಸೊ ಇನ್ನೇನು ಡಿನ್ನರ್ ಮಾಡಿ ಮಲ್ಕೋತೀವಿ ಅಷ್ಟೇ. ಸೊ ಇಲ್ಲಿಗೆ ಎಂಡ್ ಮಾಡಬೇಡ ಅಂತ ಅನ್ಕೋತಾ ಇದ್ದೀನಿ. ಚೆನ್ನಾಗಿತ್ತು ನಮ್ಮದು first day of 2025. ನಾವು ಅನ್ಕೊಂಡಂಗೆನೆ ಮಜಾ ಇತ್ತು.
ಹೌದಾ? ಚೆನ್ನಾಗಿತ್ತಾ?
ಏ ಮ್ಯೂಟ್ ಮಾಡು. ನೋಡಿ ಗೈಸ್, TV ಹಾಕೊಂಡು ಕಾಪಿ ರೈಟ್ಸ್ ಬಂದರೆ ನಿನಗೆ.
ನನಗೆ ಗೊತ್ತಿಲ್ಲ ಈ ವ್ಲಾಗ್ ಹೆಂಗೆ ಬಂದಿದೆ ಅಂತ. ಸುಮ್ಮನೆ ಹಂಗೆ ರ್ಯಾಂಡಮ್ ಆಗಿ ಶೂಟ್ ಮಾಡೀನಿ. ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಏನಿದೆ ಇದರಲ್ಲಿ ಅಂತ. ಅದು ಎಲ್ಲಿ ಸ್ಟಾರ್ಟ್ ಆಗ್ತಾ ಇದೆಯೋ, ಅದು ಎಲ್ಲಿ ಎಂಡ್ ಆಗ್ತಾ ಇದೆಯೋ ಗೊತ್ತಿಲ್ಲ. ನನಗೆ ಸುಮ್ಮನೆ Daily Vlog try ಮಾಡಬೇಕಿತ್ತು ಅಂತಿತ್ತು. ಫೈನಲ್ ಇವತ್ತು ಮಾಡಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ನೀವು ಹೇಳಿ ನಿಮ್ಗೆ ಹೆಂಗೆ ಅನ್ನಿಸ್ತು ಈ ವ್ಲಾಗ್ ಅಂತ. ನಾನು
ಇನ್ ಮುಂದೆ ಡೈಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾರೆ.
ಇಂಪ್ರೂವ್ ಇಲ್ಲ ಇಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಇಂಪ್ರೂವೈಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕೈಲಾದಾಗ ವೀಕೆಂಡ್ಸಲ್ಲಿ ಫ್ರೀ ಇದ್ದಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಇದಕ್ಕೆ ಬರೋ ರೆಸ್ಪಾನ್ಸ್ ಮೇಲೆ ಡಿಸೈಡ್ ಮಾಡ್ತೀನಿ ಏನು ಮಾಡಬೇಕು ಅಂತ. ಇದಾಗಿತ್ತು ನಮ್ಮ ಇವತ್ತಿನ ರ್ಯಾಂಡಮ್ Daily Vlog. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
Congratulations, congratulations. So see you all in our next vlog. Thank you so much for watching. ದೇವರಾಣೆ ಇದ್ರಲ್ಲಿ ಏನಿತ್ತು ಅಂತ ಗೊತ್ತಿಲ್ಲ ನನಗೆ. ಹೇಳಿ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಅನಿಸ್ತು ಅಂತ.
Yeah.
Alright, see you next time. Bye bye.
Bye.